ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ಶ್ರೀ ಶಿರಡಿ ಬಾಬಾ ಮಂದಿರದ ಬಗ್ಗೆ ತಿಳಿಯೋಣ. ಈ ಮಂದಿರವು ಉಜ್ಜಯಿನಿಯ ಭಾಗದಿಂದ ಸುಮಾರು ಆರು ಪಾಯಿಂಟ್ ನಾಲ್ಕು ಕಿಲೋಮೀಟರ್ ದೂರದಲ್ಲಿದೆ. ಈ ದೇವಾಲಯವು jagaluru ತಾಲೂಕು, davanagere ಜಿಲ್ಲೆ sokke ಗ್ರಾಮದಲ್ಲಿದೆ. ಈ ದೇವಾಲಯವು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಿರ್ಮಾಣಗೊಂಡ ದೇವಾಲಯವಾಗಿದೆ. ಈ ದೇವಾಲಯದ ಉದ್ಘಾಟನಾ ಸಮಾರಂಭಕ್ಕೆ ಖ್ಯಾತ ಚಿತ್ರನಟರಾದ ಡಾಲಿ ಧನಂಜಯ್ ಅವರು ಮುಖ್ಯ ಅತಿಥಿಯಾಗಿ ಆಗಮಿಸಿದ್ದರು.
ಸಬ್ಕಾ ಮಾಲೀಕ್ ಹೇಗೆ, ಸಬ್ಕಾ ಮಾಲೀಕ್ ಏಕ್ ಹೈ ಅಂತ, ಎಲ್ಲರ ಮಾಲೀಕನು ಒಬ್ಬನೇ ಅನ್ನೋದು ಎಂತ ಒಳ್ಳೆ ಮಾತದು.
ಸೊಕ್ಕೆಯ ಸುತ್ತು ಗ್ರಾಮದ ಪ್ರಸಿದ್ಧವಾದ ದೇವಾಲಯವಾಗಿದೆ. ಈ ದೇವಾಲಯದಲ್ಲಿ ಗುರುವಾರ ವಿಶೇಷವಾದ ಪೂಜೆ, ಅಲಂಕಾರ ಮತ್ತು ಭಜನಾ ಕಾರ್ಯಕ್ರಮಗಳು ನೆರವೇರುತ್ತದೆ. ಈ ದೇವಾಲಯವು ಕುಟುಂಬದ ಸಮೇತರಾಗಿ ವೀಕ್ಷಿಸಲು ಬಹಳ ಸುಂದರವಾದ ದೇವಾಲಯವಾಗಿದೆ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಸಿಗೋಣ. ನಮಸ್ಕಾರ.
ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಬೆಲ್ ಬಟನ್ ಒತ್ತಿ. Thank you for watching.